ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮುದ್ದು ವಿದ್ಯಾರ್ಥಿಗಳೇ, ಈ ಹಿಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯ ತಯಾರಿಗಾಗಿ ನಲವತ್ತು ಅಂಕಗಳಿಗಿಂತ ಹೆಚ್ಚಿನ ಅಂಕಗಳನ್ನು ಪಡೆಯೋದಕ್ಕೋಸ್ಕರ ಆ, ಯಾವ ರೀತಿಯಾಗಿ ಚಿತ್ರಾಧಾರಿತ ಆ, ಪ್ರಶ್ನೆಗಳಿಗೆ ತಯಾರಿ ಮಾಡಿಕೊಳ್ಳಬೇಕು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡಿದ್ದೀವಿ. ಸೊ ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂತಹ ಆ, ಬಹು ಆಯ್ಕೆ ಪ್ರಶ್ನೆಗಳಿರ್ಬೋದು ಅಥವಾ ಒಂದು ಅಂಕದ ಪ್ರಶ್ನೆಗಳಿರ್ಬೋದು. ಸೊ ಅವುಗಳಿಗಾಗಿ ಆ ಒಂದು ವಿದ್ಯುತ್ ಶಕ್ತಿ ಪಾಠದಲ್ಲಿ ಯಾವ ವಿಷಯ ವಸ್ತುಗಳನ್ನು ನಾವು ಅಭ್ಯಾಸ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಆರಂಭದಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಯಾರ್ಯಾರು ನಮ್ಮ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ತಾವು ಕೋಷ್ಟಕವನ್ನು ಗಮನಿಸ್ತಾ ಇದ್ದೀರಿ. ಕೋಷ್ಟಕದಲ್ಲಿ ಮೊದಲನೇ ಅಂಶ ಏನಂತಂದರೆ ವಿದ್ಯುತ್ ಪ್ರವಾಹ. ಸೊ ಈ ಒಂದು ವಿದ್ಯುತ್ ಪ್ರವಾಹಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಯಲ್ಲಿ ಕೇಳಬಹುದಂಥ ಪ್ರಶ್ನೆ ಏನಂತಂದರೆ, ಸೊ ವಿದ್ಯುತ್ ಪ್ರವಾಹ ಎಂದರೇನು ಅನ್ನುವಂಥ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ವಿದ್ಯುತ್ ಆವೇಶ ಕಣಗಳ ಪ್ರವಹಿಸುವಿಕೆ ದರವನ್ನು ವಿದ್ಯುತ್ ಪ್ರವಾಹ ಅಂಥೇಳಿ ಕರಿತೀವಿ. ಇದಕ್ಕೆ ಪರೀಕ್ಷೆಯಲ್ಲಿ ಒಂದು ಮಾರ್ಕ್ಸ್ಗೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಒಂದು ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ, ಅದು ಬಹು ಆಯ್ಕೆಯ ಪ್ರಶ್ನೆಯಲ್ಲಿ. ಅದೇನಂತಂದರೆ, ವಿದ್ಯುತ್ ಪ್ರವಾಹದ ಆ, ಯಾವುದರಲ್ಲಿ ಅಳೆಯುತ್ತಾರೆ, ವಿದ್ಯುತ್ ಪ್ರವಾಹವನ್ನು ಯಾವುದರಲ್ಲಿ ಅಳೆಯುತ್ತಾರೆ ಅನ್ನುವಂಥದ್ದು. ಅಂದರೆ ಅಳತೆಯ ಸಾಧನವನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ, ಅದು ಆ್ಯಮಿಟರ್. ಇನ್ನು ವಿದ್ಯುತ್ ಪ್ರವಾಹದ ಸೂತ್ರ ಕೇಳುವಂಥ ಸಾಧ್ಯತೆ ಇರುತ್ತೆ. I is equal to Q divided by T. ಇಲ್ಲಿ ಐ ಅನ್ನುವಂಥದ್ದು ವಿದ್ಯುತ್ ಪ್ರವಾಹ, ಕ್ಯೂ ಅನ್ನುವಂಥದ್ದು ವಿದ್ಯುತ್ ಆವೇಶಗಳ ಪರಿಮಾಣ, ಟಿ ಅನ್ನುವಂಥದ್ದು ಸಮಯ. ಇನ್ನು ವಿದ್ಯುತ್ ಪ್ರವಾಹದ ಏಕಮಾನ ಕೇಳುವಂಥ ಸಾಧ್ಯತೆ ಇರುತ್ತೆ ಬಹು ಆಯ್ಕೆಯ ಪ್ರಶ್ನೆಯಲ್ಲಿ, ಬಹಳಷ್ಟು ಇಂಪಾರ್ಟೆಂಟ್. ಸೊ ವಿದ್ಯುತ್ ಪ್ರವಾಹದ ಏಕಮಾನ ಆ್ಯಂಪಿಯರ್. ಇನ್ನು ಇದೇ ರೀತಿಯಾಗಿ ಮುಂದಿನ ಒಂದು ವಿಷಯ ವಸ್ತು ಏನಂತಂದರೆ ವಿಭವಾಂತರ. ಸೊ ವಿಭವಾಂತರ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾರ್ಕ್ಸದ್ದು ಕ್ವಶನ್ ಕೇಳುವಂಥ ಸಾಧ್ಯತೆ ಇರುತ್ತೆ. ಒಂದು ಅಂಕದ ಪ್ರಶ್ನೆಗಳು, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಇದರಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂತಂದರೆ, ವಿಭವಾಂತರ ಎಂದರೆ ಏನು ಅನ್ನುವಂಥ ಪ್ರಶ್ನೆ ಕೇಳಿದಾಗ, ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗ್ತಕ್ಕಂತಹ ಕೆಲಸಕ್ಕೆ ವಿಭವಾಂತರ ಅಂಥೇಳಿ ಕರಿತೀವಿ ಅನ್ನುವಂತಹ ಉತ್ತರ. ಇನ್ನು ವಿಭವಾಂತರವನ್ನು ನಾವು ಎದರೊಳಗೆ ಅಳಿತೀವಪ್ಪ ಅಂದರೆ ವೋಲ್ಟ್ ಮೀಟರ್ನಲ್ಲಿ ಅಳಿತೀವಿ. ಇನ್ನು ಈ ವಿಭವಾಂತರಕ್ಕೆ ಸಂಬಂಧಪಟ್ಟಂತೆ ಅದರ ಗಣಿತೀಯ ಸೂತ್ರ V is equal to W divided by Q ಅನ್ನುವಂಥದ್ದು. ಇನ್ನು ಬಹು ಆಯ್ಕೆಯ ಪ್ರಶ್ನೆಯಲ್ಲಿ ಕೇಳುವಂತಹ ಇನ್ನೊಂದು ಪ್ರಶ್ನೆ ಏನು ಅಂತಂದರೆ, ವಿಭವಾಂತರದ ಎಸ್ ಐ ಏಕಮಾನ ಏನು ಅನ್ನುವಂಥದ್ದು. ವಿಭವಾಂತರದ ಏಕಮಾನ ವೋಲ್ಟ್. ಇನ್ನು ಮುಂದಿನ ಒಂದು ವಿಷಯ ವಸ್ತು ವಿದ್ಯುತ್ ರೋಧ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಂಕದ ಪ್ರಶ್ನೆಗಳಲ್ಲಿ ವಿದ್ಯುತ್ ರೋಧ ಎಂದರೇನು ಅನ್ನುವಂಥ ಕೇಳೋ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇರುತ್ತೆ. ಸೊ ಉತ್ತರವನ್ನು ನೋಡ್ತಾ ಹೋದಂತೆ ವಿದ್ಯುತ್ ಪ್ರವಾಹಕ್ಕೆ ತಡೆಯುಂಟು ಮಾಡುವಂತಹ ವಾಹಕದ ಗುಣವನ್ನು ವಿದ್ಯುತ್ ರೋಧ ಅಂತ ಹೇಳಿ ಕರಿತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಒಂದು ಸೂತ್ರ R is equal to V divided by I. So ಇನ್ನು ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ವಿದ್ಯುತ್ ರೋಧಕ್ಕೆ ಸಂಬಂಧಪಟ್ಟಂತೆ ವಿದ್ಯುತ್ ರೋಧದ ಏಕಮಾನ ಏನು ಅನ್ನುವಂಥ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿ ಉತ್ತರ ಏನು ಅಂತಂದರೆ ಓಮ್. ಇನ್ನು ಮುಂದಿನ ಒಂದು ವಿಷಯ ವಸ್ತು ಏನಂತಂದರೆ ವಿದ್ಯುತ್ ಸಾಮರ್ಥ್ಯ. ಈ ವಿದ್ಯುತ್ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಅಂಕದ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇರುತ್ತೆ. ಏನಂತಂದರೆ ವಿದ್ಯುತ್ ಸಾಮರ್ಥ್ಯ ಎಂದರೇನು ಅನ್ನುವಂಥದ್ದು. ವಿದ್ಯುತ್ ಮಂಡಲದಲ್ಲಿ ಶಕ್ತಿಯ ಬಳಕೆಯ ದರವನ್ನು ನಾವೇನಂತೀವಿ ಅಂದರೆ ವಿದ್ಯುತ್ ಸಾಮರ್ಥ್ಯ ಅಂತೇಳಿ ಕರಿತೀವಿ. ಸೊ ಇದನ್ನು ವಿದ್ಯುತ್ ಮೀಟರ್ನಲ್ಲಿ ಅಳಿತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಸೂತ್ರ P is equal to V into I ಮತ್ತು ವಿದ್ಯುತ್ ಸಾಮರ್ಥ್ಯದ ಏಕಮಾನ ವ್ಯಾಟ್ ಅನ್ನುವಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ ವಿಷಯ ವಸ್ತು ಏನಂತಂದರೆ ರೋಧಶೀಲತೆ. ಒಂದು ಸ್ಕ್ವೇರ್ ಮೀಟರ್ ಅಡ್ಡ ಕೊಯ್ತ ಹೊಂದಿರೋ ವಾಹಕವು ವಿದ್ಯುತ್ ಪ್ರವಾಹಕ್ಕೆ ಒಡ್ಡುವ ರೋಧವನ್ನು ವಾಹಕದ ರೋಧಶೀಲತೆ ಅಂಥೇಳಿ ಕರಿತೀವಿ. ಇನ್ನು ಇದಕ್ಕೆ ಸೂತ್ರ ರೋ, ನೋಡ್ರಿ ಇಲ್ಲಿ rho R A divided by L ಅನ್ನುವಂಥದ್ದು ಇದರ ಸೂತ್ರ. ಆಮೇಲೆ ರೋಧಶೀಲತೆಯ ಏಕಮಾನ ಅನ್ನುವಂಥದ್ದು ಓಮ್ ಮೀಟರ್ ಅನ್ನುವಂಥದ್ದು. ಸೊ ಇದನ್ನು ಸಹ ಬಹು ಆಯ್ಕೆಯ ಪ್ರಶ್ನೆಯಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಮುಂದಿನದಾಗಿ ಇಲ್ಲಿ ತಾವು ಗಮನಿಸ್ತಾ ಇರಬಹುದು, ಕೋಷ್ಟಕದಲ್ಲಿ ವಿಷಯವಸ್ತು, ಸೂತ್ರ ಮತ್ತು ಸೂತ್ರಗಳನ್ನು ಅಭ್ಯಾಸಿಸಲು ಇರತಕ್ಕಂತಹ ಸ್ಥಳಾವಕಾಶ ಇದೆ. ಇಲ್ಲಿ ತಾವು ಮಾಡಬೇಕಾದಂತಹದ್ದು ಇಷ್ಟೇ. ಏನು ಅಂತಂದರೆ ಏನು ವಿದ್ಯುತ್ ಆವೇಶ, ವಿದ್ಯುತ್ ಪ್ರವಾಹ ಅನ್ನುವಂತಹ ಕೆಲವೊಂದಷ್ಟು ಭೌತ ಪರಿಮಾಣಗಳೇನಿವೆ, ಈ ಭೌತ ಪರಿಮಾಣಗಳ ಸೂತ್ರಗಳನ್ನು ಸರಿಯಾಗಿ ನೀವು ತಯಾರಿ ಮಾಡಿಕೊಳ್ಬೇಕಾಗತ್ತೆ. ಸೊ ಇದನ್ನು ಯಾವ ರೀತಿ ಕೇಳ್ಬೋದು ಪರೀಕ್ಷೆಯಲ್ಲಿ ಪ್ರಶ್ನೆ ಅಂತಂದರೆ, ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳನ್ನು ಕೇಳಿದಾಗ ನಮಗೆ ಸಮಸ್ಯೆ ಬಿಡಿಸಲಿಕ್ಕೆ ಬಾರದೇ ಇದ್ದರೂ ಸಹ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಇರತಕ್ಕಂಥ ಸೂತ್ರಗಳನ್ನು ಬರೆದಿದ್ದೇ ಆದರೆ ನಮಗೆ ಒಂದು ಸೂತ್ರಕ್ಕೆ ಅರ್ಧ ಅಂಕಗಳನ್ನು ನೀಡುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಸೂತ್ರಗಳೆಲ್ಲವುಗಳು ಇಲ್ಲಿ ಬಹಳಷ್ಟು ಮುಖ್ಯವಾಗಿರುತ್ತವೆ. ಅದರ ಜೊತೆಗೆ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿಯೂ ಸಹ ಈ ಸೂತ್ರಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವು ಈಗ ಸೂತ್ರಗಳು, ಈ ಭೌತ ಪರಿಮಾಣಗಳಿಗೆ ಸಂಬಂಧಪಟ್ಟಂತೆ ಸೂತ್ರಗಳನ್ನು ನೋಡ್ತಾ ಹೋಗೋಣ.
ಮೊದಲೇದು ವಿದ್ಯುತ್ ಆವೇಶ. ವಿದ್ಯುತ್ ಆವೇಶದ ಸಂಕೇತ Q. So Q is equal to N E ಅನ್ನುವಂಥದ್ದು. ಇನ್ನು ವಿದ್ಯುತ್ ಪ್ರವಾಹ I is equal to Q divided by T ಅನ್ನುವಂಥ ಸೂತ್ರ ಬಹಳಷ್ಟು ಇಂಪಾರ್ಟೆಂಟ್. ವಿದ್ಯುತ್ ವಿಭವಾಂತರದ ಸೂತ್ರ V is equal to W divided by Q. ಆಮೇಲೆ ಓಮ್ನ ನಿಯಮದ ಸೂತ್ರ R is equal to V divided by I. ರೋಧಶೀಲತೆಯ ಸೂತ್ರ rho R A divided by L. ರೋಧಗಳ ಸರಣಿ ಜೋಡಣೆ R S is equal to R one plus R two plus R three ಅಂತಕ್ಕಂಥದ್ದು. ಆಮೇಲೆ ಅದೇ ರೀತಿಯಾಗಿ ರೋಧಕಗಳ ಸಮಾಂತರ ಜೋಡಣೆ one by R P is equal to one by R one plus one by R two plus one by R three. ಇನ್ನು ವಿದ್ಯುತ್ ಪ್ರವಾಹದ ಉಷ್ಣ ಪರಿಣಾಮದ ಸೂತ್ರ ಅಥವಾ ಜೋಲನ ಸೂತ್ರ H is equal to I square R T ಅನ್ನುವಂಥದ್ದು. ಇನ್ನು ಕೆಲವೊಂದು ಸಾರಿ ಏನಾಗಿರುತ್ತೆ, ನಮಗೆ ಜೂಲ್ನ ಉಷ್ಣೋತ್ಪಾದನಾ ನಿಯಮದ ಸೂತ್ರ, ಜೂಲ್ನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದಾಗ ಕೆಲವೊಂದು ಸಾರಿ ನಮಗೆ ಆ ನಿಯಮ ಬಾರದೇ ಇದ್ದರೂ ಸಹ ನೀವು ಕೇವಲ ಈ H is equal to I square R T ಅನ್ನುವಂತಹ ಸೂತ್ರವನ್ನು ಬರೆದಿದ್ದಿರೋ ಆದರೂ ಸಹ ನಿಮಗೆ ಅದಕ್ಕೆ ಅರ್ಧ ಅಂಕದಿಂದ ಒಂದು ಅಂಕಗಳನ್ನು ನೀಡುವಂತಹ ಸಾಧ್ಯತೆ ಇರುತ್ತೆ. ಇದು ಯಾವಾಗ ಅಂತಂದರೆ ನಿಯಮ ನಿಮಗೆ ಬಾರದೇ ಇದ್ದರೆ ಮಾತ್ರ. ಆದರೆ ಮಕ್ಕಳು ನಿಯಮ ಎಲ್ಲ ನಿಯಮಗಳನ್ನು ಪರ್ಫೆಕ್ಟಾಗಿ ತಯಾರಿ ಮಾಡಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯಕವಾಗಿರುತ್ತೆ. ಇನ್ನು ಅದೇ ರೀತಿಯಾಗಿ ಓಮ್ನ ನಿಯಮ ಬಗ್ಗೆಯೂ ಸಹ ನಿಮಗೆ ಗೊತ್ತಿರದೇ ಇದ್ದರೆ, ನಿಯಮವನ್ನು ಬರೀಲಿಕ್ಕೆ ನಿಮಗೆ ಸಾಧ್ಯ ಆಗದೇ ಇದ್ದರೆ ಆವಾಗಲೂ ಸಹ ನೀವು ಏನು ಮಾಡ್ಬೋದು ಅಂತಂದರೆ P is equal to I R ಅನ್ನುವಂಥ ಸೂತ್ರವನ್ನು ಬರೆದಿದ್ದೇ ಆದರೆ ಅದಕ್ಕೂ ಸಹ ನಿಮಗೆ ಅರ್ಧ ಅಂಕಗಳನ್ನು ಸಿಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ನೆಕ್ಸ್ಟ್ ಬರುತ್ತೆ ಏನಂತಂದರೆ ವಿದ್ಯುತ್ ಸಾಮರ್ಥ್ಯ. ಸೊ ವಿದ್ಯುತ್ ಸಾಮರ್ಥ್ಯದ ಸೂತ್ರ P is equal to V into I ಅನ್ನುವಂಥದ್ದು. ಇನ್ನು ವಿದ್ಯುತ್ ಶಕ್ತಿ E is equal to P into T. So ಇಷ್ಟೆಲ್ಲ ಅಂಶಗಳನ್ನು ನಾವು ವಿದ್ಯುತ್ ಶಕ್ತಿ ಪಾಠದಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಕೇಳ್ಬೋದು, ಒಂದು ಅಂಕದ ಪ್ರಶ್ನೆ ನೇರವಾಗಿಯೂ ಸಹ ಕೇಳ್ಬೋದು. ಕೆಲವೊಂದು ಸಾರಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಇರತಕ್ಕಂತಹ ಏನು ಪ್ರಶ್ನೆಗಳಿರುತ್ತೆ ಅದರಲ್ಲಿಯೂ ಸಹ ಸಹಾಯಕಾರಿ ಆಗತಕ್ಕಂಥ ಕೆಲವೊಂದಿಷ್ಟು ಸೂತ್ರಗಳನ್ನು ನಾವು ನೋಡಿದ್ವಿ. ಸೊ ಇಷ್ಟು ಎರಡು ಕೋಷ್ಟಕಗಳನ್ನು ನೀವು ತಯಾರಿ ಮಾಡಿದ್ದೇ ಆದರೆ ಇವುಗಳಲ್ಲಿ ಹಂಡ್ರೆಡ್ ಪರ್ಸೆಂಟಾಗಿ ಒಂದು ಅಥವಾ ಎರಡು ಅಂಕಗಳನ್ನು ನಿಮಗೆ ಕೇಳೇ ಕೇಳ್ತಾರೆ. ಆದ್ದರಿಂದ ಈ ಕೋಷ್ಟಕಗಳನ್ನು ತಯಾರಿ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯಕವಾಗಿರುತ್ತೆ. ಸೊ ಮುದ್ದು ಮಕ್ಕಳೇ, ಇಲ್ಲಿವರೆಗೆ ಈ ಎರಡು ಕೋಷ್ಟಕಗಳನ್ನು ನಾವು ನೋಡಿದ್ವಿ.
ಇದೇ ರೀತಿಯಾಗಿ ನಾವು ಹಿಂದಿನ ವಿಡಿಯೋದಲ್ಲಿ ಚಿತ್ರಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಚಿತ್ರಗಳು ಮತ್ತು ಯಾವ್ಯಾವ ಚಿತ್ರಗಳನ್ನು ನಾವು ತಯಾರಿ ಮಾಡಬೇಕು, ಯಾವ ಚಿತ್ರಗಳನ್ನು ನಾವು ತಯಾರಿ ಮಾಡಿದ್ದೇ ಆದರೆ ನಮಗೆ ಚಿತ್ರಕ್ಕೆ ಸಂಬಂಧಿಸಿದಂತೆ ಕೇಳುವಂತಹ ಹನ್ನೆರಡು ಅಂಕಗಳಿಗೆ ನಾವು ಹನ್ನೆರಡು ಅಂಕಗಳನ್ನು ಸಹ ಸಂಪೂರ್ಣವಾಗಿ ಗಳಿಸ್ಬೋದು ಅನ್ನುವಂಥದ್ದನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾಗಿ ಮತ್ತೆ ಬೇರೆ ಬೇರೆ ವಿಜ್ಞಾನ ವಿಷಯದಲ್ಲಿ ಕೇಳಬಹುದಾದಂತಹ ಬೇರೆ ಬೇರೆ ಪಾಠಗಳಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ಮತ್ತು ಅವುಗಳಿಗೆ ಉತ್ತರಗಳನ್ನು ಅತಿ ಸರಳವಾಗಿ ಕಡಿಮೆ ಅವಧಿಯಲ್ಲಿ ಕಡಿಮೆ ಓದಿಕೊಂಡು ಹೆಚ್ಚಿನ ಅಂಕಗಳನ್ನು ಯಾವ ರೀತಿ ಗಳಿಸಿಕೊಳ್ಳಬಹುದು ಅನ್ನೋದನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ಇದೇ ರೀತಿ ನೋಡ್ತಾ ಹೋಗೋಣ. ಇದೇ ರೀತಿಯಾಗಿ ನೀವು ನಮ್ಮ ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye bye.